ಸುದ್ದಿ ಅಲ್ಲ ಬಾ.
ಚಳಿ ಚಳಿ ತಾಳೇನು ಈ ಚಳಿಯ, ಓಹೋ ಏನೇ ಬಾಳೆಯಲಿ ಚಳಿಯ, ಓಹೋ ನಡುಗುವ ಮೈಯ ನೋಡಿದೆಯ, ವಿರಹದ ಕಥೆಯ ಕೇಳಿದೆಯ, ಚಳಿ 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 ತಾಳೇನು ಈ ಚಳಿಯ, ಏನೇ ಬಾಳೆಯಲಿ ಚಳಿಯ.
ಕಡದರ ಕಡಿಲಿ ಬಡದರ ಬಡಿಲಿ ನಿನಗಾಗಿ ಜೀವ ಹೋಗಲಿ. ಅಲ್ಲಲ್ಲ ಮಲ್ಲಿ ಮಲ್ಲಿನ ದುಂಡಿ. ಅಲ್ಲ ಅಲ್ಲಲ್ಲ, ಎಷ್ಟು ಮಂದಿ ಗೆಳತನ ಮಾಡಕತ್ತಿ ಕರೆ ಹೇಳ.
ಏನ್ ಮಾಡ್ಲಪ್ಪ, ನಮ್ಮ ಅಪ್ಪನ ಹೇಳಿ ನಾನು ಒಂದ್ ಜಲ್ದಿ ಮದುವೆ ಮಾಡಂತಂದ್ರೆ ನಮ್ಮಪ್ಪ ಮದ್ವೆನ ಮಾಡಂಗಿಲ್ಲ.
ಅಲ್ಲ ಮಲ್ಲಿ, ನಿನ್ನ ಪ್ರೀತಿ ಮಾಡಕ್ಕ ನಾನು ಅಲ್ಲನ ಸರ್ದಾರ.
ನೀನ ಇನ್ನೊಂದ್ ತಾಸಿದ್ದ ಹಾರಿ ಹೊಕ್ಕಿದ್ದೆ, ನಿನ್ನ ಕಟ್ಕೊಂಡು ಏನ್ ಮಾಡ್ಲಿ?
ಹಾಂ ಮತ್ತೆ ಹೌದು ಹೌದು, ಮತ್ತು ನೀ ಮಾಡ್ಕಂತಾನೆ ಮಾಡ್ಕಂತಾನೆ ಹೇಳಿ ನುಣ್ಣಗೆ ಬೋಳ್ಸಾಕತ್ತೀರಿ, ಮತ್ತು ನಾ ಏನು ಮಾಡಕ್ಕೆ ಹೋಗ್ಬೇಕು?
ಅಯ್ಯಯ್ಯೋ, ಏನು ಕೊಡಬಾರ್ದು ಕೊಟ್ಟಿಯೋ ಯಪ್ಪ.
ಹಿರಿದೆಲ್ಲ ಪಾಡಗ ಹಿಂಗೆ ಎಣ್ಸಿದೆಲ್ಲ ಅವಾಗ ಹೇಳ್ಬೇಕಾಯ್ತು ಹಿಂಗೆ.
ಹೌದೌದು, ಹಂಗ ಕೊಟ್ಟಿಯೇನ?
ಮತ್ತಿಲ್ಲ ಹಂಗೆ ಹಂಗೆ ಇಟ್ಟು ಇಟ್ಕೊಂಡು ಹಂಗೆ ನಿಮ್ಮ ಅಪ್ಪನ ಕರ್ಕೊಂಡು ಹಂಗೆ ಹೋದ್ ನೋಡಿ ಹಂಗೆ ವಾರಿಗೆ.
ಮತ್ತೆ ಇಸ್ಕೊಂಡಿದ್ದು ಹೌದು, ಮತ್ತೆ ಹಿಂದಿಂದ ಯಾಕೆ ಬರ್ತಿದ್ದಿ? ನಮ್ಮ ಅಪ್ಪನ ಕೊಟ್ಟಿ ಅಂದ್ಮೇಲೆ ಹೋಗಿ ನಮ್ಮ ಅಪ್ಪನ ಹತ್ರನ ಇಸ್ಕೊ, ನನ್ನ ಹತ್ರ ಏನ್ ನಿನ್ ಮಾತ?
ಅಲ್ಲ ಅಂದ್ರೆ ತಾದಷ್ಟು ಬಾತೈತ, ಹಂಗಾಗಿ ಎಷ್ಟ.
ಅಂದ್ರೆ ಈಗ ತಾಳಕತ್ತಿಯನ?
ಬರ್ಲಿ ಅವ ನಿಮ್ಮಪ್ಪ ಅಂದ ಕಾಯಕತ್ತಿದ್ದೆ.
ಬರ್ಲಿ ಹೇಳ, ನಮ್ಮ ಅಪ್ಪ ಬಂದಂದ್ರೆ ನಿನ್ ತಾಳನ ಹರಿತಾನ.
ಅಲ್ಲ ಆಮೇಲೆ ಹೆಣ್ಣಿಗೆ ವಯಸ್ಸು ಅನ್ನೋದು ಭಾಳ ಮುಖ್ಯ ಅಂತ ಅಂದಂಗೆ ನಿನ್ನ ಮನಸ್ಸು ಏನ್ರ ಅನ್ನಕತ್ತೈತೇನ?
ಏನು
ಅದ ನೀ ವಯಸ್ಸಿಗೆ ಬಂದಿ ವಯಸ್ಸಿಗೆ ಬಂದಿ ಅಂದ
ವಯಸ್ಸಿಗೆ ಬಂದಿನಂತ ಗಂಡಸ್ರನ್ನೆಲ್ಲ ನೋಡಿದ್ರೆ ನನ್ನ ಮೈಯಾಗೆಲ್ಲ ನಮ್ನಿ ಆಗ್ತದೆ.
ನನಗೆ ಹಿಂಗಾಗೈತೆ ನೋಡು, ಕನಸ್ನ್ಯಾಗ ಬರೇ ನೀನ ಬರಾಕೈತಿ ಬಿಟ್ಟು.
ಯಾಕೆ ನೀ ಹೆಂಗ್ಸನ?
ಅಲ್ಲ ಗಣಸ ಆದ್ರೆ ನೀನು ಬೇಕಂತ ನನ್ನ ಕನಸ್ನ್ಯಾಗ.
ಓ ಅಂದ್ರೆ ಎಲ್ಲೆಲ್ಲೂ ನಾನೇ.
ಹಾಂ ಹೌದು,
ಮತ್ತು ನಮ್ಮ ಅಪ್ಪನಿಗೆ ಹೇಳಿ ನಾನು ಮದುವೆ ಮಾಡ್ಕೋಬೇಕು ಬೇಡ?
ಆ ಹಲ್ಕಟ್ಟು ನನ್ನ ಮಗ ಕೊಡ್ಬೇಕಲ್ಲ ನನಗೆ.
ನಿನ್ನ ಬಾಯಾಗ ಯಾರು ಬೆಟ್ ಹೇಳ್ತಿದ್ದೆ, ಮತ್ತೆ ಯಾಕೆ ನಮ್ಮ ಅಪ್ಪನ ಹಲ್ಕಟ್ ನನ್ನ ಮಗ ಅಂತಿ? ಅವ ಭಾಳ ಒಳ್ಳೆಯವನು.
ಹೌದಾ, ಬರ್ರಿ ತಡಿ, ಹಂಗಾರೆ ಹೊಡಿ ಒಂದು 9.
ನಡುವೂರಾಗ ಕಡದರ ಕಡಲಿ ತರ್ತೇನಿ ಬಿಡುದಿಲ್ಲ, ಬಿಟ್ಟರ ಜಾತಿಯ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ ಯರಂಜಿಕಿ ನನಗಿಲ್ಲ.
ಹುಡುಗಿ ಹುಚ್ಚಾಗುವಂಗ ಒಂದು ಬಗಿ.
ನಡುವೂರಾಗ ಕಡದರ ಕಡಲಿ ತರತನಿ ಬಿಡುದಿಲ್ಲ, ಬಿಟ್ಟರ ಜಾತಿಯ ಮಗಲ್ಲ, ನಾ ತಿಳಿದಂಗ ಹಗರಿಲ್ಲ. ನಿಮ್ಮಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ನಿಮ್ಮಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರಿತಿ ಕಡೆಕಾಗಿ ಬಾರ ನನ್ನ ಹಿಂದಿಂದ, ಗೆಳತಿ ನೋಡನು ಮುಂದಿಂದ. ಸಜ್ಜಾಗಿ ನಿಂತೇನಿ ಏನ ಅಕ್ಕತಿಯಾಗಲಿ ಗೆಳತಿ ಸಂಬಂಧ, ಏನ ಅಕ್ಕತಿಯಾಗಲಿ ಗೆಳತಿ ಸಂಬಂಧ. ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬೆಳ್ಳಕ್ಕಿ, ನಾ ಮನಿ ಮುಂದ ಹೋದರ ಧ್ವನಿ ಮೆಲಕು ನಾ ಹಿಡಿಯಾಕಿ. ನಾ ಊರಾಗ ಇರಲೀಕ, ನಾ ಊರಾಗ ಇರಲೀಕ, ಹುಡುಕಾಡಿ ನೀನು ಸಾಯಾಕಿ, ಸಿಕ್ಕರ ತೆಕ್ಕಿ ಬಡಿಯಾಕಿ. ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬೆಳ್ಳಕ್ಕಿ, ನಾ ಮನಿ ಮುಂದ ಹೋದರ ಧ್ವನಿ ಮೆಲಕು ನಾ ಹಿಡಿಯಾಕಿ. ಆ ಸಿದ್ದರಾಮೇಶ್ವರ ನನ್ನ ಮೇಲೆ ತೋರಲಿಲ್ಲ ಕನಿಕರ, ನಾ ಪ್ರೀತಿ ಮಾಡಿದ ಹುಡುಗಿ ನನ್ನ ಬಿಟ್ಟ ಹೋದಲಲ್ಲೋ ದೂರ. ಆ ಸಿದ್ದರಾಮೇಶ್ವರ ನನ್ನ ಮೇಲೆ ತೋರಲಿಲ್ಲ ಕನಿಕರ, ನನ್ನ ಪ್ರೀತಿ ಮಾಡಿದ ಹುಡುಗಿ ಹೋದೆಲ್ಲ ನನ್ನ ಬಿಟ್ಟ ದೂರ. ಬರೆ ನೆನಪಿಗೆ ಬರತೀಯ, ಬರೆ ನೆನಪಿಗೆ ಬರತೀಯ, ಉಂಡ ನಾನು ಮಲಗಿದರ ಮುಗುಲನ ಚುಕ್ಕಿ ನೋಡಿದರ. ನಮ್ಮ ಸಣ್ಣನ ಭೂಮ್ಯಾಗ ನೀ ಚಂದನ ಬೆಳ್ಳಕ್ಕಿ, ನಾ ಮನಿ ಮುಂದ ಹೋದ್ರ ಧ್ವನಿ ಮೆಲಕು ನಾ ಹಿಡಿಯಾಕಿ.
ಕಣ್ಣ ಹೊಡೆದ ಕರಿಬ್ಯಾಡ ನನ್ನ, ಕಣ್ಣ ಹೊಡೆದ ಕರಿಬ್ಯಾಡ ನನ್ನ, ನಾನಿನ್ನು ನನ್ನ ಮನಿಗೆ. ಮಂದ್ಯಾಗ ಸಿಗ್ನಲ್ಲ ಕೊಡತಿ, ಸಂಧ್ಯಾಗ ಕೈ ಹಿಡಿದ ಎಳಿತಿ. ಮಂದ್ಯಾಗ ಸಿಗ್ನಲ್ಲ ಕೊಡತಿ, ಸಂಧ್ಯಾಗ ಕೈ ಹಿಡಿದ ಎಳತಿ.
ಅಲ್ಲ, ಯಾರವ ಬರವ?
ಬಂದ್ ನೋಡ. ನಮ್ಮಪ್ಪ.
ಬಂದೇನ ಹಲ್ಕಟ್ ನನ್ನ ಮಗ? ಬರೇ ಹಿಂಗ ಮಾಡ್ತಾನ ನೋಡವ. ಬರ್ಲಿ ಬರ್ಲಿ, ಎಲ್ಲಿ ಕಾಣವಲ್ಲಲ್ಲ ನಿಮ್ಮ ಅಪ್ಪ? ಕತ್ತಲ್ದಾಗ ಎಲ್ಲರ ಹೊಕ್ಕಿ ನೋಡ್ಬಾರ್ದ ಅವನ್ನ.
ಬರ್ತಾನೆ ಬರ್ತಾನೆ ತಡಿಯಲ್ಲಿ.
ಬಾ ಬಾ ನಟ್ ಮುಂದಕರ ಬಾ ಅನ್. ಎಲ್ಲಿ ನಿಮ್ಮ ಅಪ್ಪನ ಕಾಲು ಎಲ್ಲಿ ಪೂರ ಮುರ್ದತನ ಹೋಗಿ ಹೋಗಿ ಎತ್ಕೊಂಡ್ರ ಬರ್ಬಾರ್ದ ನೀನು ಹೋಗಿ
ಹೌದು, ನಾನೇ ಎತ್ಕೊಂಡ್ ಬರ್ತೀನಿ.
ಎತ್ಕೊಂಡ್ ಬರ್ಬೇಕು. ಮತ್ತೆ ಹುಟ್ಟಿಸಿ ತಪ್ಪು ಎತ್ಕೊಂಡ್ ಬರ್ಬೇಕು.
ನೀ ಎದಕ್ಕೆ ನೀ ಎತ್ಕೊಂಡ್ ಬಾ.
ಅವ ನೀನು ಕೊಡ್ತಾನೆ ಅಂತೇಳಿ ಪಕ್ಕ ನಾನು ಎತ್ಕೊಂಬಂದು ಪೆಟ್ಟಿಗೆ ಎದುರಿಗೆ ಹೋಗಿದ್ದೆ ನೋಡು ಅವನು.
ಬಂದ ಬಂದ ಬಂದ.
ಬಂದು ನಾ ಕೊರ್ಬಿಡಿ ಹೊಡ್ಕಂತ ನಿಮ್ಮ ಅಪ್ಪ. ಅಯ್ಯೋ ಅಯ್ಯೋ, ನಿಮ್ಮ ಅಪ್ಪಂದು ನೋಡಲ್ಲಿ, ನೀನ ನೋಡು ಬರ್ರಿ.
ಏನಾಗೈತೆ ನಮ್ಮಪ್ಪ ಹೆಂಗಿದ್ರು ಚಂದನ.
ಆಗಲೇ ಹೇಳಿ ಎಮ್ಮೆ ಕ್ವಾಣದ್ದಾಗ ಅಂತ ಹೇಳಿ ನಿಮ್ಮ ಅಪ್ಪ ಮತ್ತೆ ಒಳ ಬಳ ಕೇಳ್ತೀನಿ ನೀನು. ಒಲ್ಲೆ ಬಂದಪ್ಪ ತ್ರಿಪುರ ಸುಂದರ ಬಂದ್ ನೋಡ, ತ್ರಿಪುರ ಸುಂದರ ಹೆಂಗದ ನೋಡ್ರಿಪ್ಪ.
ಏ ನಿಮ್ಮವ್ನಿ ಕತ್ತಲ್ ರಾತ್ರಿ ಹುಟ್ರಿಕೆ,
ಕತ್ತಲ ರಾತ್ರಿಗೆ ಯಾವಾಗ ಹುಟ್ಟಿದ್ಲಪ್ಪ ಮಾವ?
ಕತ್ತಲ್ ರಾತ್ರಿ ದಿನ ಹುಟ್ಟಿ ನನ್ನ ಮುಂದ ಒಂದ್ ಸ್ವಲ್ಪ ಕೆಲಸ ಐತಿ ಅಂದ ಇಲ್ಲಿ ಬಂದು ಪೊಲೀಸ್ ಕೂಡ ಚೆಕ್ ಅಂದಾಡಕತ್ತ.
ಏ
ಚೆಕ್ ಅಂದನ.
ಅಲ್ಲ ಮಲ್ಲಿ, ನಿಮ್ಮ ಅಪ್ಪಗೆ ಸ್ವಲ್ಪ ಮೆಮ್ರಿ ಏನಾರ ಲೂಸ್ ಆಗೈತೇನ ಕೇಳಿದ್ದೀಪ.
ಯಾಕ ಯಪ್ಪ ನಿನಗೆ ಮೆಮೊರಿ ಇಲ್ಲ ಅಂತ ಹೇಳಕತ್ತಾನ.
ನನಗ್ ಮೆಮ್ರಿ ಇಲ್ಲ, ಅವನಿಗೆ ತಲೆ ಇಲ್ಲ.
ಅಲ್ಲ ಹಲ್ಕಟ್ಟಸಿ ಮಗ ಅಂದಬೇಕಂದೆ ಅಷ್ಟ್ರೊಳಗೆ ಅವ ಕೊಡಿ ಎತ್ತೇ ಬಿಡ್ತಾನ ಅಂದ. ಏ ಯಜಮಾನ, ನೀನು ಬೇಕಾದ್ರೆ ನಾನು ಹೊಡಿ, ಆದ್ರೆ ನಿನ್ನ ಮಗಳು ಹೊಡಿಬೇಡ.
ನೋಡ್ದಿಲ್ಲ ನಮ್ಮಪ್ಪ
ಅಲ್ಲಲ್ಲಿ ನನ್ನ ಮಗಳು ಹೊಡೆದ್ರೆ ನಿನಗೇನಾಕೈತೆಪ್ಪ?
ನನಗೆ ಮನಸ್ಸಿನಾಗ ಒಂಥರ ಆಕತ್ತಿ ಮಾವ.
ಅಯ್ಯಯ್ಯೋ, ಅಲ್ಲಿ ಬಿಡ ನಾನು.
ಅದೆಲ್ಲ ಐತ್ ಕೇಳವನಿಗೆ.
ಆ
ಎಲ್ಲೈತೆ
ತೋರಿಸ್ಬೇಕ
ತೋರ್ಸ್ ನೋಡಣ,
ತೋರ್ಸು
ಬಾ ಇಲ್ಲಿ ಹಂಗೆ,
ತೋರ್ಸಲ್ಲೇ ನೋಡೋಣ.
ನೋಡೋಣ.
ಬಾ ಇಲ್ಲಿ ಹಂಗೆ ಹಣಿಕಾಕಿ ಬರಂಬಾ ಇಲ್ಲಿ ತೋರಿಸ್ತಂಬ ದಡ್ಡನ.
ಅಣಿಕಾಕಿ ಅಂತ ಎಲ್ಲಾರು ಅಂತ ಬಾರಪ್ಪ ಯಪ್ಪ.
ಅಯ್ಯಯ್ಯೋ ಹಲ್ಕಟ್ಟಡ್ಸಿ ಮಗ ಅನ್ನಬೇಕಂದೆ, ಮತ್ತೆ ನಿನ್ನ ಮಗಳು ಅದಳ ಅಂತ ಸುಮ್ಕದಾನ ಇಲ್ಲಿ.
ಮಲ್ಯ.
ಅಯ್ಯ.